ಚಿಂತಾಮಣಿಯಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ರವರ ಜಯಂತಿ ಆಚರಣೆ ಟಿಪ್ಪು ಸೆಕ್ಯುಲರ್ ಸೇನೆ ವತಿಯಿಂದ ಆಚರಣೆ. ಟಿಪ್ಪು ಸುಲ್ತಾನ್ ಒಬ್ಬ ಪರಧರ್ಮ ಸಹಿಷ್ಣು, ಅಪ್ರತಿಮ ದೇಶಪ್ರೇಮಿ ಮತ್ತು ಆದರ್ಶ ಸ್ವರೂಪಿ ಜನನಾಯಕ. ಚಿಂತಾಮಣಿ ನಗರದ ಚೌಡರೆಡ್ಡಿ ಪಾಳ್ಯದಲ್ಲಿರುವ ಟಿಪ್ಪು ಸೆಕ್ಯುಲರ್ ಸೇನೆ ಕಚೇರಿಯಲ್ಲಿ ರಸೂಲ್ ಖಾನ್ ರವರ ಅಧ್ಯಕ್ಷತೆಯಲ್ಲಿ ವೀರ ಕನ್ನಡಿಗ ಹಜರತ್ ಟಿಪ್ಪು ಸುಲ್ತಾನ್ ರವರ 273ನೇ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಟಿಪ್ಪು ಸೆಕ್ಯುಲರ್ ಸೇನೆಯ ಜಿಲ್ಲಾಧ್ಯಕ್ಷರಾದ ಮೊಹದ್ದೀನ್ ಪಾಷಾರವರು ಮಾತನಾಡಿ, ಟಿಪ್ಪು ಸುಲ್ತಾನ್ ಒಬ್ಬ ಪರಧರ್ಮ ಸಹಿಷ್ಣು, ಅಪ್ರತಿಮ ದೇಶಪ್ರೇಮಿ ಮತ್ತು ಆದರ್ಶ ಸ್ವರೂಪಿ ಜನನಾಯಕ ಎಂದ ಅವರು, ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಬ್ರಿಟಿಷರೊಂದಿಗೆ ಕೊನೆಯುಸಿರುವವರೆಗೂ ಹೋರಾಟ ಮಾಡಿದ ಸ್ವಾತಂತ್ರ್ಯ ಸೇನಾನಿ, ಕನ್ನಡ ನಾಡನ್ನು ದೇಶದ ಎತ್ತರಕ್ಕೆ ಕೊಂಡೊಯ್ದ ಮಹಾನ್ ನಾಯಕ, ಅಪ್ಪಟ ಕನ್ನಡ ಪ್ರೇಮಿ ಮತ್ತು ಭಾವೈಕ್ಯದ ಪ್ರತೀಕವಾಗಿದ್ದರು ಎಂದು ಹೇಳಿದರು. ಟಿಪ್ಪು ಸುಲ್ತಾನ್ ಅಪ್ಪಟ ದೇಶಭಕ್ತನಾಗಿದ್ದಲ್ಲದೆ ಸರ್ವಧರ್ಮಗಳ ಸೌಹಾರ್ದತೆಯ ಪ್ರತೀಕವಾಗಿದ್ದರು. ಇಂತಹ ಮಹಾನ್ ನಾಯಕರ ಆದರ್ಶ ಹಾಗೂ ಧೈರ್ಯ ಯುವ ಪೀಳಿಗೆಯಲ್ಲಿ ಅವಶ್ಯಕವಾಗಿದೆ. ಅವರ ತ್ಯಾಗ ಮತ್ತು ಬಲಿದಾನ ದೇಶಕ್ಕೆ ಮಾದರಿಯಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಾಧ್ಯಕ್ಷ ಸಮೀವುಲ್ಲಾ, ಉಪಾಧ್ಯಕ್ಷರಾದ ಮುನಾವರ್ ಪಾಷಾ, ಎಂಎಲ್ಎ ಅಜೀಜ್ ಬೇಗ್, ಮುಖಂಡರಾದ ಇಮ್ತಿಯಾಜ್ ಪಾಷಾ, ಸಾದಿಕ್ ರಿಜ್ವಿ, ಚೌಡರೆಡ್ಡಿ ಪಾಳ್ಯ ಚಾಂದ್ ಪಾಷಾ, ಆರಿಫ್ ಪಾಷಾ, ಸಮೀವುಲ್ಲಾ, ರಹೀಂ ಸಾಬ್, ಮೆಕ್ಯಾನಿಕ್ ಅಪ್ಸರ್ ಪಾಷಾ, ಸಾದಿಕ್ ಅಹಮದ್, ನವಾಜ್, ಅತೀಕ್ ಅಹಮದ್, ಕಲೀಮುಲ್ಲಾ, ಮೆಹಬೂಬ್ ಪಾಷಾ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
सदर साहब हैं देखो। हाँ।
ಹಜರತ್ ಟಿಪ್ಪು ಸುಲ್ತಾನ್ ಶಹೀದ್ ರಹಮತುಲ್ಲಾ ಅವರದ್ದು 224, 223 ಜಯಂತಿ ನಾವು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಚಿಂತಾಮಣಿ ತಾಲೂಕು ಎಲ್ಲರಿಗೂ ಹಜರತ್ ಟಿಪ್ಪು ಸುಲ್ತಾನ್ ರಹಮತುಲ್ಲಾ ಅಲೈಹಿ ಅವರ ಜನ್ಮದಿನನ ಶುಭಾಶಯಗಳನ್ನ ಹೇಳ್ತಾ ಇವತ್ತು ನಾವು ನಮ್ಮ ಕಚೇರಿಯಲ್ಲಿ ಆಚರಣೆ ಮಾಡಿದ್ದೀವಿ. ನಮಗೆ ನೋವಾಗತ್ತೆ, ಟಿಪ್ಪು ಸುಲ್ತಾನ್ ಅವರನ್ನ ಖಾಲಿ ರಾಜಕೀಯಕ್ಕೋಸ್ಕರ ಯೂಸ್ ಮಾಡ್ಕೊತಾ ಇದ್ದಾರೆ. ಬಟ್ ಅವ್ರ ಹಿಸ್ಟ್ರಿ ಏನಿದೆ ಅಂದರೆ, ಫಸ್ಟು ಫ್ರೀಡಮ್ ಫೈಟರ್ ಈ ದೇಶಕ್ಕೆ ಸಹ ಕೂಡ ಇರೋ ವ್ಯಕ್ತಿ ಯಾರಂದರೆ ಹಜರತ್ ಟಿಪ್ಪು ಸುಲ್ತಾನ್ ಅವರು. ಇವತ್ತು ನಮ್ಮ ಇದರಲ್ಲಿ ಒಂದು ರಾಕೆಟ್ ಹೋಗಿದೆ ಚಂದ್ರದಲ್ಲಿ. ಆ ರಾಕೆಟ್ ಫಸ್ಟ್ ಕಂಡಿದ್ದ ಹಿಡಿದಿರೋ ಯಾವ ವ್ಯಕ್ತಿ ಅಂದರೆ ಹಜರತ್ ಟಿಪ್ಪು ಸುಲ್ತಾನ್ ಅವರು. ಇದೆಲ್ಲ ನೋಡಿಕೊಂಡು ಜನ ಏನು ಇವತ್ತಂದರೆ, ಕೆಲವು ರಾಜಕೀಯ ನಾಯಕರು ರಾಜಕೀಯಕ್ಕೋಸ್ಕರ ಕೆಲವರು ಪರ, ಕೆಲವರು ವಿರೋಧ ಮಾಡ್ತಾ ಇದ್ದಾರೆ. ಅದಕ್ಕೆ ವಿರೋಧ ಮಾಡ್ತಾ ಇರೋದು ಅವ್ರಿಗೆ ನಾವು ಖಂಡಿಸ್ತೀವಿ. ಟಿಪ್ಪು ಸುಲ್ತಾನ ಈ ದೇಶಕ್ಕೋಸ್ಕರ ಅವ್ರ ಮಕ್ಕಳನ್ನು ತ್ಯಾಗ ಮಾಡಿದ್ದಾರೆ. ಅದಕ್ಕೆ ನಾವು ಎಲ್ಲ ಸೇರಿಕೊಂಡು ಇವತ್ತು ಅವರ ಜನ್ಮದಿನವನ್ನು ಆಚರಣೆ ಮಾಡಿದ್ವಿ.
85.
ಈ ರಾಜ್ಯ ಕಂಡ ಅತ್ಯುನ್ನತ ಇತಿಹಾಸವುಳ್ಳ ಹಜರತ್ ಟಿಪ್ಪು ಸುಲ್ತಾನ್ ಅಹಮದ್ ಅಲಿಯವರ 273ನೇ ಜನ್ಮದಿನವನ್ನು ಈ ದಿನ ಈ ಕಚೇರಿಯಲ್ಲಿ ಆಚರಣೆ ಮಾಡಲಾಗಿತ್ತು. ಇವರ ಈ ಹಿನ್ನೆಲೆಯಲ್ಲಿ ಬಹಳಷ್ಟು ಜನ ಈ ದಿನ ನವೆಂಬರ್ 10ನೇ ತಾರೀಕು ಟಿಪ್ಪು ಜಯಂತಿಯನ್ನು ಬಹಳ ಕಡೆ ವಿಜೃಂಭಣೆಯಾಗಿ ಆಚರಣೆ ಮಾಡಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಇಷ್ಟು ಮಟ್ಟಕ್ಕೆ ಈ ಕಚೇರಿಯಲ್ಲಿ ಆಚರಣೆ ಮಾಡಿದ್ದೀವಿ. ಈ ರಾಜ್ಯದಲ್ಲಿ ಯಾವ ರೀತಿ ಆಗಿದೆ ಅಂದರೆ, ಪಠ್ಯಪುಸ್ತಕಗಳಲ್ಲಿ ಈ ಹಿಂದಿನ ಎಲ್ಲ ಸರ್ಕಾರಗಳಲ್ಲಿನೂ ನಮ್ಮ ಒಂದು ಬಾಲ್ಯದಿಂದ ಹಜರತ್ ಟಿಪ್ಪು ಸುಲ್ತಾನ್ ರವರ ಪಠ್ಯಪುಸ್ತಕದಲ್ಲಿ ವಿಚಾರಗಳನ್ನು ತಿಳಿಸಲಾಗುತ್ತಿತ್ತು. ಆದರೆ ಕಳೆದ ಒಂದು 10 ಅಥವಾ 10 ವರ್ಷಗಳಿಂದ ಹಜರತ್ ಟಿಪ್ಪು ಸುಲ್ತಾನ್ ಅಹಮದ್ ಅಲಿಯವರ ಒಂದು ಚರಿತ್ರೆಯನ್ನು ಮರುಕಳಿಸಲು ಬಹಳಷ್ಟು ಜನ ಪ್ರಯತ್ನ ಪಡ್ತಾರೆ. ಆದರೆ ನಮ್ಮ ಒಂದು ಇದೇನು ಹಜರತ್ ಟಿಪ್ಪು ಸುಲ್ತಾನ್ ರವರ ಚರಿತ್ರೆ ನಾವು ಸಾಯೋವರೆಗೂ, ನಮ್ಮ ಒಂದು ಉಸಿರಿರೋವರೆಗೂ ನಾವು ಇದೇ ರೀತಿಯಲ್ಲಿ ಆಚರಣೆ ಮಾಡ್ತೀವಿ. ಇದೇ ಅಲ್ಲ, ಇಲ್ಲೇ ಅಲ್ಲ, ಕರ್ನಾಟಕಕ್ಕೆ ಮಾತ್ರ ಸೀಮಿತ ಅಲ್ಲ ಅವರು, ಇಡೀ ದೇಶಕ್ಕೆ ಇವರ ಬಗ್ಗೆ ಒಂದು ಹೆಮ್ಮೆ ಇದೆ. ಲಂಡನ್ನಂತಹ ಒಂದು ಮ್ಯೂಸಿಯಮ್ಮಲ್ಲಿ ಇವರ ಒಂದು ಚರಿತ್ರೆ ಇದೆ. ಈ ದೇಶದಲ್ಲಿರುವ ಎಲ್ಲ ಕೋಮುಗಳ ಒಂದು ನಾಯಕರುಗಳು ಅದನ್ನು ವಿಚಾರ ಪರಿಗಣಿಸಿ ಸೌಹಾರ್ದತೆಯಿಂದ ಟಿಪ್ಪು ಜಯಂತಿನ ಆಚರಣೆ ಮಾಡಲು ಮುಂದಿನ ದಿನಗಳಲ್ಲಿ ಎಲ್ಲರೂ ಅವಕಾಶ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಎಲ್ಲ ನಾಯಕರಲ್ಲಿ ವಿನಂತಿಸುತ್ತಾ, ಮತ್ತೊಮ್ಮೆ ಟಿಪ್ಪು ಸುಲ್ತಾನ್ ಹಜರತ್ ರಹಮತುಲ್ಲಾ ಜನ್ಮದಿನ ಆಚರಿಸುವ ಈ ಎಲ್ಲೂ ಬಂದವರಿಗೆ ಎಲ್ರಿಗೂ ಧನ್ಯವಾದ ತಿಳಿಸ್ತಾ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ.